ನಮಸ್ಕಾರ ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ಶಕುನಶಾಸ್ತ್ರವನ್ನು ಅತ್ಯಂತ ಮಹತ್ವದೆಂದು ಪರಿಗಣಿಸಲಾಗಿದೆ. ಯಾವುದೇ ಒಬ್ಬ ವ್ಯಕ್ತಿ ಶ್ರೀಮಂತನಾಗುವ ಮುನ್ನ ಅಥವಾ ಆತನ ದುರದೃಷ್ಟವು ಅದೃಷ್ಟವಾಗಿ ಬದಲಾಗುವ ಮುನ್ನ ದೇವರು ನಮಗೆ ಕೆಲವೊಂದು ಸೂಚನೆಗಳನ್ನು ನೀಡುತ್ತಾನೆ. ಏಕೆಂದರೆ ದೇವರು ನೇರವಾಗಿ ನಮ್ಮ ಕಿವಿಗೆ ಬಂದು ಮಾತನಾಡುವುದಿಲ್ಲ, ಬದಲಿಗೆ ಸಂಕೇತಗಳ ಮೂಲಕ ತನ್ನ ಸಂದೇಶವನ್ನು ಸಾರುತ್ತಾನೆ ಎಂಬ ನಂಬಿಕೆ ಇದೆ. ಜೀವನದಲ್ಲಿ ಯಾವಾಗ ಕಷ್ಟದ ದಿನಗಳು ಮುಗಿಯುತ್ತವೆ, ಯಾವಾಗ ಅದೃಷ್ಟ ಬರುವುದು, ಯಾವಾಗ ದೇವರ ಅನುಗ್ರಹ ಲಭಿಸುವುದು, ಯಾವಾಗ ಧನ ಸಂಪತ್ತು ಶ್ರೀಮಂತಿಕೆ ಹರಿದು ಬರುವುದು ಎಂಬುದನ್ನು ಇಂತಹ ಸೂಚನೆಗಳ ಮೂಲಕವೇ ತಿಳಿಯಬಹುದೆಂದು ನಂಬಲಾಗಿದೆ. ಮಾನವನ ಜೀವನದಲ್ಲಿ ದುಃಖ ಮತ್ತು ಸುಖ ಪರಸ್ಪರ ಸಂಬಂಧಿತ. ಯಾವಾಗ ದುಃಖದ ಕಾಲ ಮುಗಿಯುತ್ತದೆ ಅಂದರೆ ಅದೃಷ್ಟದ ದಿನಗಳು ಪ್ರಾರಂಭವಾಗುವ ಸಮಯದಲ್ಲಿ. ಆದರೆ ಆ ಅದೃಷ್ಟ ಬರುವ ಮುನ್ನ, ಲಕ್ಷ್ಮೀ ದೇವಿ ಮನೆಗೆ ಬರುವ ಮುನ್ನ ಕೆಲವೊಂದು ವಿಶೇಷ ಸಂಕೇತಗಳು ಕಾಣಿಸುತ್ತವೆ. ಇವುಗಳನ್ನು ಅರ್ಥ ಮಾಡಿಕೊಳ್ಳುವುದು, ಮನಸ್ಸಿಗೆ ಹಚ್ಚಿಕೊಳ್ಳುವುದು ಮತ್ತು ದೇವರ ಸಂದೇಶವಾಗಿ ಸ್ವೀಕರಿಸುವುದು ನಮ್ಮ ಕರ್ತವ್ಯ. ದೇವರು ನಮಗೆ ಒಳಿತನ್ನೇ ಮಾಡಲಿ ಅಥವಾ ಕೆಡುಕನ್ನೇ ಮಾಡಲಿ, ಎಲ್ಲವನ್ನೂ ಒಂದಲ್ಲ ಒಂದು ಸೂಚನೆಯ ಮೂಲಕ ತೋರಿಸುತ್ತಾನೆ. ಶಕುನ ಶಾಸ್ತ್ರದ ಪ್ರಕಾರ ಯಾವುದೇ ಒಬ್ಬ ವ್ಯಕ್ತಿಗೆ ಒಳ್ಳೆಯ ದಿನಗಳು ಪ್ರಾರಂಭವಾಗುವ ಮುನ್ನ ಹೇಗೆ ವಿವಿಧ ಸೂಚನೆಗಳು ಸಿಗುತ್ತವೆಯೋ ಹಾಗೆ ಆತನು ಶ್ರೀಮಂತನಾಗುವ ಮುನ್ನ, ಧನವಂತನಾಗುವ ಮುನ್ನ ಕೆಲವೊಂದು ಸೂಚನೆಗಳನ್ನು ಪಡೆದುಕೊಳ್ಳುತ್ತಾನೆ. ಇಂತಹ ಸೂಚನೆಗಳು ಕಾಣಿಸಿಕೊಂಡರೆ ಆತನು ಶ್ರೀಮಂತನಾಗುತ್ತಾನೆ ಎಂಬುದಾಗಿದೆ. ಅಂತಹ ಸೂಚನೆಗಳ ಕುರಿತು ನಾವಿಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಮೊದಲನೆಯದಾಗಿ ಕಪ್ಪು ಇರುವೆಗಳ ಗುಂಪನ್ನು ನೋಡುವುದು. ಹಿಂದೂ ಧರ್ಮದಲ್ಲಿ ಇರುವೆಗಳನ್ನು ದೇವರ ಸಂದೇಶಗಾರರಂತೆ ಪರಿಗಣಿಸಲಾಗಿದೆ. ವಿಶೇಷವಾಗಿ ಕಪ್ಪು ಇರುವೆಗಳು ಮನೆಯಲ್ಲಿ ಆಹಾರವನ್ನು ತೆಗೆದುಕೊಂಡು ಒಳಗೆ ಬರುತ್ತಿದ್ದರೆ ಅದನ್ನು ಅತ್ಯಂತ ಶುಭವೆಂದು ಶಕುನ ಶಾಸ್ತ್ರ ಹೇಳುತ್ತದೆ. ಕಪ್ಪು ಇರುವೆಗಳು ಬಾಯಲ್ಲಿ ಅಕ್ಕಿ, ಸಕ್ಕರೆ, ಹಿಟ್ಟು ಇತ್ಯಾದಿಗಳನ್ನು ಕಚ್ಚಿಕೊಂಡು ಮನೆಗೆ ಪ್ರವೇಶಿಸಿದರೆ ಅದು ಲಕ್ಷ್ಮೀ ದೇವಿಯ ಆಗಮನದ ಸೂಚನೆ. ನಿಮ್ಮ ಮನೆಯಲ್ಲಿ ನೀವು ಇದ್ದಕ್ಕಿದ್ದಂತೆ ಕಪ್ಪು ಇರುವೆಗಳ ಗುಂಪನ್ನು ನೋಡಲು ಪ್ರಾರಂಭಿಸಿದರೆ ಅದು ಸಂಪತ್ತು ಬರುವ ಸಂಕೇತ ಎಂದು ಅರ್ಥ ಮಾಡಿಕೊಳ್ಳಬೇಕು. ಇದರಿಂದ ಮನೆಯಲ್ಲಿನ ಬಡತನವು ನಿಧಾನವಾಗಿ ಹೋಗಿ ಹಣ ಸಂಪತ್ತು ಹರಿದು ಬರುತ್ತದೆ ಎನ್ನುವ ನಂಬಿಕೆ ಇದೆ. ಇರುವೆಗಳ ಚಟುವಟಿಕೆಗಳು ಪ್ರಕೃತಿಯ ಬದಲಾವಣೆ, ಮಳೆ ಮತ್ತು ಆರ್ಥಿಕ ಬದಲಾವಣೆಗಳಿಗೂ ಸಂಬಂಧ ಹೊಂದಿವೆ. ಆದ್ದರಿಂದ ಅವುಗಳನ್ನು ಕೊಲ್ಲದೆ ಗೌರವದಿಂದ ನೋಡಬೇಕು ಎಂಬುದನ್ನು ಶಾಸ್ತ್ರ ಹೇಳುತ್ತದೆ. ಎರಡನೆಯದಾಗಿ ಕನಸಿನಲ್ಲಿ ಗೂಬೆಯನ್ನು ನೋಡುವುದು. ಹಿಂದೂ ಧರ್ಮದಲ್ಲಿ ಗೂಬೆಯನ್ನು ನೋಡುವುದು ಎಂದರೆ ಶುಭವೆಂದು ನಂಬಲಾಗುತ್ತದೆ. ಗೂಬೆಯನ್ನು ಜನರು ಸಾಮಾನ್ಯವಾಗಿ ಅಶುಭವೆಂದು ಭಾವಿಸುತ್ತಾರೆ. ಆದರೆ ಹಿಂದೂ ಶಾಸ್ತ್ರದ ಪ್ರಕಾರ ಅದು ಲಕ್ಷ್ಮೀ ದೇವಿಯ ವಾಹನ. ಕನಸಿನಲ್ಲಿ ಗೂಬೆಯನ್ನು ನೋಡಿದರೆ ಅದು ಆರ್ಥಿಕ ಲಾಭದ ಸೂಚನೆ. ಮನೆಯ ಸುತ್ತಮುತ್ತ ಗೂಬೆ ಹಾರಾಡುವುದು ಅಥವಾ ಅದರ ಶಬ್ದ ಕೇಳುವುದು ಕೂಡ ಲಕ್ಷ್ಮೀ ದಯೆಯ ಸಂಕೇತವೆಂದು ಪರಿಗಣಿಸಲಾಗಿದೆ. ಗೂಬೆಯ ದರ್ಶನವು ಬಡತನವನ್ನು ಹೋಗಲಾಡಿಸಿ ಸಂಪತ್ತನ್ನು ತರುತ್ತದೆ. ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ನಿಮಗೆ ಎಲ್ಲಿಂದಲಾದರೂ ಹಣ ಬರುತ್ತದೆ. ಇದು ಕತ್ತಲೆಯಲ್ಲಿಯೂ ದಾರಿ ಕಾಣಬಲ್ಲ ಶಕ್ತಿಯನ್ನು ಸೂಚಿಸುವ ಆಧ್ಯಾತ್ಮಿಕ ಸಂಕೇತವಾಗಿದೆ. ಮೂರನೆಯದಾಗಿ, ಕನಸಿನಲ್ಲಿ ಕಮಲದ ಹೂವನ್ನು ನೋಡುವುದು. ಕಮಲದ ಹೂವು ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದ ಹೂವು. ಕಮಲವು ಲಕ್ಷ್ಮೀ ದೇವಿಯ ಆಸನವಾಗಿರುವುದರಿಂದ ಕನಸಿನಲ್ಲಿ ಕಮಲದ ಹೂವು ಕಾಣುವುದು ಅತ್ಯಂತ ಶುಭ. ಕಮಲದ ದರ್ಶನವು ಧನ ಸಂಪತ್ತು ಬರುವ ಸಂಕೇತವೆಂದು ಹೇಳಲಾಗಿದೆ. ವಿಶೇಷವಾಗಿ ಬಿಳಿ ಕಮಲ ಕಂಡರೆ ಆರ್ಥಿಕ ಸಮಸ್ಯೆಗಳು ಪರಿಹಾರವಾಗಿ ಹೊಸ ಅವಕಾಶಗಳು ದೊರೆಯುತ್ತವೆ. ಕಮಲ ಕೆಸರಿನಲ್ಲಿ ಹರಳುವ ಹೂವಾಗಿರುವುದರಿಂದ ಅದು ಬಡತನ, ದುಃಖ, ಕಷ್ಟಗಳ ನಡುವೆಯೂ ಸುಖ ಸಂಪತ್ತಿನ ದಾರಿ ತೆರೆಯುತ್ತದೆ ಎಂಬ ತತ್ವಶಾಸ್ತ್ರದ ಸಂದೇಶವನ್ನು ಕೊಡುತ್ತದೆ. ಇದು ಸಾಕ್ಷಾತ್ ಲಕ್ಷ್ಮೀ ದೇವಿಯೇ ನಿಮ್ಮನ್ನು ಆಶೀರ್ವದಿಸುತ್ತಿರುವ ಸೂಚನೆಯಾಗಿರುತ್ತದೆ. ನಾಲ್ಕನೆಯದಾಗಿ, ಮನೆಯ ಸುತ್ತಮುತ್ತ ಗಿಳಿಗಳನ್ನು ನೋಡುವುದು. ಗಿಳಿಯನ್ನು ಸಾಮಾನ್ಯವಾಗಿ ಸೌಂದರ್ಯ, ಮಧುರ ಧ್ವನಿ ಮತ್ತು ಸಂತೋಷಕ್ಕೆ ಸಂಬಂಧಿಸುತ್ತವೆ. ಆದರೆ ಶಕುನ ಶಾಸ್ತ್ರದ ಪ್ರಕಾರ ಗಿಳಿಯ ದರ್ಶನವು ಧನ, ಸಮೃದ್ಧಿ ಮತ್ತು ಶುಭದ ಸಂಕೇತ. ಮನೆಯ ಸುತ್ತಮುತ್ತ ಗಿಳಿಗಳು ಹಾರಾಡಿದರೆ ಅದು ಸಂಪತ್ತಿನ ಆಗಮನವೆಂದು ಪರಿಗಣಿಸಲಾಗಿದೆ. ಕನಸಿನಲ್ಲಿ ಗಿಳಿಯನ್ನು ನೋಡಿದರೆ ಹಳೆಯ ಸಾಲ ತೀರಲು, ಹೊಸ ಉದ್ಯೋಗ ದೊರಕಲು ಅಥವಾ ವ್ಯವಹಾರದಲ್ಲಿ ಲಾಭವಾಗಲು ಸಾಧ್ಯ. ವಿಶೇಷವಾಗಿ ಹಸಿರು ಬಣ್ಣದ ಗಿಳಿ ಆರ್ಥಿಕ ಬೆಳವಣಿಗೆಯ ಸಂಕೇತವಾಗಿದೆ. ಐದನೆಯದಾಗಿ, ಇದ್ದಕ್ಕಿದ್ದಂತೆ ಕಣ್ಣುಗಳು ಬಡಿದುಕೊಳ್ಳುವುದು. ಶಕುನ ಶಾಸ್ತ್ರದ ಪ್ರಕಾರ ಮಾನವನ ದೇಹದಲ್ಲಿ ಏಕಾಏಕಿ ಕಾಣಿಸಿಕೊಳ್ಳುವ ಕೆಲವು ಚಟುವಟಿಕೆಗಳು ಭವಿಷ್ಯದಲ್ಲಿ ಸಂಭವಿಸಬಹುದಾದ ಘಟನೆಗಳ ಸೂಚನೆಗಳೆಂದು ಪರಿಗಣಿಸಲ್ಪಟ್ಟಿವೆ. ಇದ್ದಕ್ಕಿದ್ದಂತೆ ಹುಬ್ಬುಗಳು ಕಂಪಿಸಿದರೆ ಅದನ್ನು ಶುಭ ಸೂಚನೆ ಎಂದು ಹೇಳಲಾಗುತ್ತದೆ. ಇದು ಸಾಮಾನ್ಯವಾಗಿ ಹೊಸ ಅವಕಾಶಗಳು ಬರುವುದು, ಆಕಸ್ಮಿಕವಾಗಿ ಹಣ ದೊರಕುವುದು, ಗೌರವ ಹೆಚ್ಚುವುದು ಅಥವಾ ಸಂತೋಷಕರ ಘಟನೆಗಳು ನಡೆಯುವುದು ಎಂಬುದರ ಸಂಕೇತವಾಗಿದೆ. ವಿಶೇಷವಾಗಿ ಬಲಗಡೆಯ ಹುಬ್ಬು ಬಡಿದುಕೊಂಡರೆ ಪುರುಷರಿಗೆ ಹೆಚ್ಚು ಶುಭ ಫಲ ದೊರೆಯುತ್ತದೆ ಎಂದು ಹೇಳಲಾಗುತ್ತದೆ. ಅದೇ ಎಡಗಡೆಯ ಹುಬ್ಬು ಬಡಿದುಕೊಂಡರೆ ಮಹಿಳೆಯರಿಗೆ ಶುಭವಾಗುತ್ತದೆ ಎಂಬ ನಂಬಿಕೆ ಇದೆ. ಅದೇ ರೀತಿಯಲ್ಲಿ ಅಂಗೈ ತುರಿಕೆಯಾಗುವುದಕ್ಕೂ ವಿಶೇಷ ಅರ್ಥವನ್ನು ನೀಡಲಾಗಿದೆ. ಬಲಗಡೆಯ ಅಂಗೈ ತುರಿಕೆಯಾಗುವುದು ಪುರುಷರಿಗೆ ಹಣ ಬರುವ ಸೂಚನೆ ಎಂದು ಹೇಳಲಾಗುತ್ತದೆ. ಆದರೆ ಮಹಿಳೆಯರಿಗೆ ಇದು ಹಣ ಹೋಗುವ ಸೂಚನೆ ಎನ್ನಲಾಗಿದೆ. ಎಡಗಡೆಯ ಅಂಗೈ ತುರಿಕೆಯಾಗುವುದಾದರೆ ಪುರುಷರಿಗೆ ಹಣ ನಷ್ಟವಾಗುವುದು, ಮಹಿಳೆಯರಿಗೆ ಹಣ ಲಾಭವಾಗುವುದು ಎಂದು ಹೇಳಲಾಗಿದೆ. ಇವುಗಳೆಲ್ಲವೂ ಪುರಾತನ ಕಾಲದಿಂದ ಬಂದಿರುವ ನಂಬಿಕೆಗಳು. ಇಂದಿಗೂ ಹಲವರು ತಮ್ಮ ಜೀವನದಲ್ಲಿ ಇಂತಹ ಅನುಭವಗಳನ್ನು ಹೊಂದಿದ್ದೇವೆಂದು ಹೇಳುತ್ತಾರೆ. ಈ ಶಕುನಗಳ ಸಾರವೇನೆಂದರೆ ಹುಬ್ಬುಗಳ ಕಂಪನ ಶುಭ ಸಂದೇಶ, ಮತ್ತು ಆರ್ಥಿಕ ಲಾಭದ ಸಂಕೇತ. ಅಂಗೈ ತುರುಕಿ ಹಣ ಬರುವುದು ಅಥವಾ ಹೋಗುವುದರ ಸೂಚನೆ ಮತ್ತು ಕಣ್ಣುಗಳ ಸ್ಪಂದನೆ ಭವಿಷ್ಯದಲ್ಲಿ ನಡೆಯಲಿರುವ ಘಟನೆಗಳ ಮುನ್ನೋಟ ಎಂದು ಪರಿಗಣಿಸಲಾಗಿದೆ. ಆರನೆಯದಾಗಿ, ಅನಿರೀಕ್ಷಿತವಾಗಿ ಅತಿಥಿಯ ಆಗಮನವಾಗುವುದು. ಶಕುನ ಶಾಸ್ತ್ರದ ಪ್ರಕಾರ ಮನೆಯೊಳಗೆ ಅತಿಥಿಯ ಆಗಮನವು ಸಂಪತ್ತಿನ ಸೂಚನೆ. ವಿಶೇಷವಾಗಿ ಬ್ರಾಹ್ಮಣರು, ಹಸಿದವರು, ಹಕ್ಕಿ, ಹಸು ಅಥವಾ ನಾಯಿ ಬಂದು ಏನಾದರೂ ತಿನ್ನುವುದಾದರೆ ಅದು ಲಕ್ಷ್ಮಿಯ ಆಗಮನವೆಂದು ಪರಿಗಣಿಸಲಾಗಿದೆ. ದಾನ ಮತ್ತು ಅತಿಥಿ ಸೇವೆಯಿಂದ ದೇವಿಯ ಕೃಪೆ ಹೆಚ್ಚುತ್ತದೆ. ಇದನ್ನೇ ಅತಿಥಿ ದೇವೋಭವ ಎಂಬ ಪೌರಾಣಿಕ ಮಾತು ದೃಢಪಡಿಸುತ್ತದೆ. ಏಳನೆಯದಾಗಿ, ಕನಸಿನಲ್ಲಿ ಚಿನ್ನ ಅಥವಾ ಬೆಳ್ಳಿ ನೋಡುವುದು. ಕನಸಿನಲ್ಲಿ ಚಿನ್ನ ಅಥವಾ ಬೆಳ್ಳಿ ಕಾಣಿಸಿದರೆ ಅದು ನಿಜ ಜೀವನದಲ್ಲಿ ಹಣ, ಆಭರಣ ಮತ್ತು ಆಸ್ತಿ ಬರುವ ಸಂಕೇತವೆಂದು ಹೇಳಲಾಗಿದೆ. ವಿಶೇಷವಾಗಿ ಚಿನ್ನದ ನಾಣ್ಯಗಳು ಅಥವಾ ಹಾರದ ಕನಸು ಕಂಡರೆ ಅದು ಲಕ್ಷ್ಮೀ ದೇವಿಯ ದಯೆಯ ಸೂಚನೆ. ಮಾನವನ ಜೀವನದಲ್ಲಿ ಎಲ್ಲವೂ ದೇವರ ನಿಯಮದ ಪ್ರಕಾರವೇ ನಡೆಯುತ್ತದೆ. ಕಷ್ಟ ಬರುವ ಮುನ್ನವೂ ಸಂಕೇತ ಸಿಗುತ್ತದೆ, ಅದೃಷ್ಟ ಬರುವ ಮುನ್ನವೂ ಸಂಕೇತ ಸಿಗುತ್ತದೆ. ಈ ಸಂಕೇತಗಳನ್ನು ಗುರುತಿಸಿ ದಾನ, ಧರ್ಮ, ಪೂಜೆ, ಪುರಸ್ಕಾರಗಳನ್ನು ಮಾಡಿದರೆ ಲಕ್ಷ್ಮೀ ದೇವಿಯ ಕೃಪೆ ಇನ್ನಷ್ಟು ಶಕ್ತಿಯಾಗಿ ಲಭಿಸುತ್ತದೆ. ಶಕುನ ಶಾಸ್ತ್ರದಲ್ಲಿ ಹೇಳಿರುವ ಈ ಲಕ್ಷಣಗಳು ಕೇವಲ ಮೂಢನಂಬಿಕೆ ಅಲ್ಲ, ಬದಲಿಗೆ ಪ್ರಕೃತಿ, ದೇಹ, ಮನಸ್ಸು ಹಾಗೂ ದೈವಿಕ ಶಕ್ತಿಯ ನಡುವೆ ಇರುವ ಸಂಬಂಧವನ್ನು ತೋರಿಸುತ್ತದೆ. ಅದರಂತೆ ನೀವು ಇಂತಹ ಸೂಚನೆಗಳನ್ನು ಕಂಡಾಗ ಹೆದರುವ ಅಗತ್ಯವಿಲ್ಲ. ಬದಲಿಗೆ ಅದನ್ನು ದೇವರ ಸಂದೇಶವೆಂದು ಭಾವಿಸಿ ಹರ್ಷದಿಂದ ಸ್ವೀಕರಿಸಿ. ಅದೃಷ್ಟ ಬರುವ ದಾರಿಯನ್ನು ಸುಗಮಗೊಳಿಸಲು ಪರಮಾತ್ಮನ ಸ್ಮರಣೆ, ಪೂಜೆ, ದಾನ, ಸೇವೆ ಮಾಡುವುದು ಅತ್ಯಂತ ಮುಖ್ಯ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.